ಜನರಲ್ಲಿ ತುಂಬಿಕೊಂಡಿದ್ದ ದುಶ್ಚಟಗಳನ್ನು ತಮ್ಮ ಜೋಳಿಗೆಗೆ ಹಾಕಿಸಿಕೊಂಡು ಇಡೀ ನಾಡಿನಲ್ಲಿ ವ್ಯಸನ ಮುಕ್ತ ದಿನವನ್ನು ಆಚರಿಸುವಂತೆ ಮಾಡಿದ ಶ್ರೇಯಸ್ಸು ಡಾಕ್ಟರ್ ಮಹಾಂತ ಶ್ರೀಗಳಿಗೆ ಸಲ್ಲುತ್ತದೆ ಎಂದು ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರ್ ಹೇಳಿದರು. ಇಲ್ಲಿನ ತಹಸೀಲ್ದಾರ್ ಕಚೇರಿಯಲ್ಲಿ ವ್ಯಸನ ಮುಕ್ತ ದಿನಾಚರಣೆ ಅಂಗವಾಗಿ ತಾಲೂಕಾಡಳಿತ ಹಮ್ಮಿಕೊಂಡ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಮಹಾಂತ ಶ್ರೀಗಳ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಮಾತನಾಡಿದ ಅವರು, ಜನರಲ್ಲಿ ತುಂಬಿಕೊಂಡಿದ್ದ ಎಲ್ಲ ರೀತಿಯ ಮೌಢ್ಯಗಳನ್ನು ಹೋಗಲಾಡಿಸುವಲ್ಲಿ ಶ್ರೀಗಳು ಮಾಡಿದ ಹೋರಾಟ ಅತ್ಯಂತ ದೊಡ್ಡದು ಎಂದು ಹೇಳಿದರು. ಸಾನ್ನಿಧ್ಯ ವಹಿಸಿದ್ದ ಗುರು ಮಹಾಂತ ಶ್ರೀಗಳು ಮಾತನಾಡಿ, ಸರ್ಕಾರದ ವತಿಯಿಂದ ರಾಜ್ಯದ ಎಲ್ಲೆಡೆ ವ್ಯಸನ ಮುಕ್ತ ದಿನಾಚರಣೆಯನ್ನು ಆಚರಿಸಲು ಆದೇಶ ಮಾಡಿ ಉತ್ತಮ ಕಾರ್ಯವನ್ನು ಮಾಡಲಾಗಿದೆ. ಅದಕ್ಕಾಗಿ ಸರ್ಕಾರವನ್ನು ನಾವು ಅಭಿನಂದಿಸುತ್ತೇವೆ ಎಂದು ಹೇಳಿದರು. ಇದೇ ಸಮಯದಲ್ಲಿ ಹಲವಾರು ವಿದ್ಯಾರ್ಥಿಗಳು ವಿವಿಧ ವೇಷಗಳನ್ನು ಧರಿಸಿಕೊಂಡು ಅವುಗಳನ್ನು ಪ್ರದರ್ಶಿಸಿದರು. ಪ್ರಶಸ್ತಿ ವಿಜೇತ ಮಕ್ಕಳಿಗೆ ಶಾಸಕರು ಬಹುಮಾನಗಳನ್ನು ವಿತರಿಸಿದರು. ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಸತೀಶ್ ಕೂಡಲ್ಗಿ, ಈಶ್ವರ್ ಗಡ್ಡಿ, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಮುರಳೀಧರ್ ರಾವ್ ದೇಶಪಾಂಡೆ, ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಚೇತನಾ ಶಾವಿ, ಪೌರಾಯುಕ್ತ ಶ್ರೀನಿವಾಸ್ ಜಾಧವ್, ತಾಲೂಕಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಪರಶುರಾಮ್ ಪಮ್ಮಾರ್, ಬಸವ ಕೇಂದ್ರ ಅಧ್ಯಕ್ಷ ಶಿವಾನಂದ್ ರೂಳಿ, ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕಾ ಅಧ್ಯಕ್ಷ ಮಹಾದೇವ್ ಕಂಬಾಗಿ, ಮಾಜಿ ಅಧ್ಯಕ್ಷ ಸಂಗಣ್ಣ ಗದ್ದಿ, ಅಕ್ಕನ ಬಳಗದ ಅಧ್ಯಕ್ಷೆ ಸುವರ್ಣ ಗೊಂಗಡಶೆಟ್ಟಿ, ಮಹೇಶಪ್ಪ ಸಜ್ಜನ್ ಮತ್ತಿತರರು ಉಪಸ್ಥಿತರಿದ್ದರು. ವರದಿಗಾರರು ನಬಿ ಹುಣಸಿ, janadhvani news, Ilkal.
ಮತ್ತು ಸ್ವಾಸ್ಥ್ಯ ಸಮಾಜ ಅನಾರೋಗ್ಯ ಪೀಡಿತವಾಗುತ್ತಿರುವುದು ಮತ್ತು ಗ್ರಾಮೀಣ ಹಾಗೂ ನಗರ ಪ್ರದೇಶದ ಯುವಜನತೆ ಇದರ ದಾಸ್ಯಕ್ಕೆ ಒಳಗಾಗುತ್ತಿರುವುದು ತಿಳಿದಿದೆ. ಇದರಿಂದ ಮಾನವನ ಆರ್ಥಿಕ, ಸಾಮಾಜಿಕ ಸ್ಥಿತಿ ಅಧೋಗತಿಗೆ ಇಳಿಯುತ್ತದೆ. ಆದ್ದರಿಂದ ಪೂಜ್ಯ ಮ.ನಿ.ಪ್ರ. ಡಾಕ್ಟರ್ ಮಹಾಂತ ಶಿವಯೋಗಿ ಸ್ವಾಮೀಜಿಗಳ ಜನ್ಮದಿನದ ಈ ಶುಭ ದಿನದಂದು ನಾನು ಮದ್ಯಪಾನ, ಮಾದಕ ವಸ್ತು, ತಂಬಾಕು ವಸ್ತುಗಳನ್ನು ತ್ಯಜಿಸುತ್ತೇನೆ ಹಾಗೂ ಇನ್ನೆಂದಿಗೂ ಮುಟ್ಟುವುದಿಲ್ಲ ಎಂದು ಪ್ರತಿಜ್ಞಾವಿಧಿ ಕೈಗೊಳ್ಳುತ್ತೇನೆ. ಓಕೆ.
ನಮ್ಮ ನೆಚ್ಚಿನ ಸನ್ಮಾನ್ಯ ಶಾಸಕ ಸಾಹೇಬರು, ಏಕೆ ಅಂತಂದ್ರೆ 2013ರಲ್ಲಿ ಅವರ ಒಂದು ಹೋರಾಟದ ಫಲವಾಗಿ ಇಂದು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿಯೂ ಎಲ್ಲ ತಾಲೂಕುಗಳಲ್ಲಿಯೂ ಇವತ್ತ ನಮ್ಮ ಲಿಂಗೈಕ್ಯ ಪರಮ ಪೂಜ್ಯ ಡಾಕ್ಟರ್ ಮಹಾಂತ ಸ್ವಾಮಿಗಳ ಜನ್ಮ ದಿನಾಚರಣೆ ಅಂಗವಾಗಿ ವಿವಿಧೆಡೆ ನಾವು ವ್ಯಸನ ಮುಕ್ತ ದಿನಾಚರಣೆ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಭಕ್ತಾದಿಗಳಿಗೆ, ಜನರಿಗೆ ಒಂದು ಉದ್ಧಾರಕ್ಕಾಗಿ 48 ವರ್ಷಗಳ ಸತತ ಸೇವೆ ಮಾಡಿ ಮಹಾಂತ ಜೋಳಿಗೆಯನ್ನು ಹಿಡಿದುಕೊಂಡು ದುಶ್ಚಟಗಳಿಂದ ಬಾಧಿತರಾದ ಜನರಿಗೆ ಅವರು ಮನೆ ಮನೆಗೆ ಹೋಗಿ ಯಾವುದೇ ದುಡ್ಡು, ಆಭರಣ ಯಾವುದು ಕೇಳಿಲ್ಲ. ಅವರು ಕೇಳಿದ್ದು ದುಶ್ಚಟಗಳನ್ನು ಬಿಡಬೇಕು, ಸಮೃದ್ಧಿ ಜೀವನವನ್ನು ಮಾಡಬೇಕು, ನಿಮ್ಮ ಜೀವನ ಸಮೃದ್ಧಿ ಆಗಬೇಕು, ರೋಗಗ್ರಸ್ತರಾಗಿ ನಿಮ್ಮ ಕುಟುಂಬ ಬೀದಿ ಪಾಲಿಗೆ ಬರಬಾರದು, ಬೀದಿಗೆ ಬರಬಾರದು ಅನ್ನುವ ಒಂದು ಧ್ಯೇಯದೊಂದಿಗೆ ಅವರು ಸತತ ಹೋರಾಟ ಮಾಡಿದರು. ಅಂತ ಸಂದರ್ಭದಲ್ಲಿ ಜಾತ್ಯತೀತವಾಗಿ ಸಹಿತ ಅದನ್ನ ಹೋರಾಟ ಮಾಡಿದರು. ಸಾಕಷ್ಟು ವಿರೋಧಗಳಾದವರಿಗೆ.
ಜನ್ಮದಿನದ ಅಂಗವಾಗಿ ಕರ್ನಾಟಕ ಸರ್ಕಾರ ಆಯೋಜನೆ ಮಾಡಿರುವಂತಹ ಈ ಒಂದು ವ್ಯಸನ ಮುಕ್ತ ದಿನಾಚರಣೆಯ ಶುಭಾಶಯಗಳನ್ನು ನಾನು ಈ ಸಂದರ್ಭದಲ್ಲಿ ನಾನೆಲ್ಲರಿಗೂ ಕೋರಕ್ಕೆ ಇಚ್ಛೆ ಪಡ್ತೇನೆ. ಈಗಾಗಲೇ ನಮ್ಮ ಉಪನ್ಯಾಸಕರು ಎಳೆ ಎಳೆಯಾಗಿ ನಮ್ಮ ಡಾಕ್ಟರ್ ಮಹಾಂತ ಶಿವಯೋಗಿಗಳ ಒಂದು ನಡೆದ ಬಂದ ದಾರಿ, ಅದು ಈ ನಾಡಿನಲ್ಲಿ ಈ ಪವಿತ್ರವಾದ ಭೂಮಿ ಮೇಲೆ ಒಬ್ಬ ಯಾರಾದರೂ ನುಡಿದಂತೆ ನಡೆದಂಥ ಪೂಜ್ಯರು, ಅದು ನಡೆದಾಡುವ ದೇವರೆಂದೇ ಎನಿಸಿಕೊಂಡಿರುವಂಥವರಿದ್ದರೆ ಅದು ಡಾಕ್ಟರ್ ಮಹಾಂತ ಶಿವಯೋಗಿಗಳು ಅನ್ನೋ ಮಾತನ್ನು ನಾವೆಲ್ಲ ಒಪ್ಪಿಕೊಳ್ಳುವಂಥ ಮಾತು. ಆ ಒಂದು ದಿಶೆಯಲ್ಲೇ ಇವತ್ತು ಸಂಗಣ್ಣ ಗದ್ದಿಯವರು ಅವರು ಜನ್ಮದ ಆದಾಗಿಂತ ಈ ನಾಡಿಗೆ ಕೊಟ್ಟಿರುವಂತಹ ಅನೇಕ ಕೊಡುಗೆಗಳು, ಅದರಲ್ಲಿ ಮಹಾಂತ ಜೋಳಿಗೆ ಅನ್ನುವ ಶಬ್ದ ಕೇವಲ ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ಇಡೀ ವಿಶ್ವಕ್ಕೆ ಮುಟ್ಟುವಂತೆ ಮಾಡಿದಂಥವರು ಅದು ಡಾಕ್ಟರ್ ಮಹಾಂತ ಶಿವಯೋಗಿಗಳು ಅನ್ನೋ ಮಾತನ್ನು ಕೂಡ ಇವತ್ತು ನಾವು ಒಪ್ಪಿಕೊಳ್ಬೇಕು.
ಯಾಕಂದ್ರೆ ದುಷ್ಟ ಚಟದಿಂದ ಋಣಮುಕ್ತವನ್ನು ಮಾಡುವಂಥದ್ದು. ಬಹುತೇಕ ನೀವೆಲ್ಲ ಪೂಜ್ಯರನ್ನು ನೋಡಿದ್ದೀರಿ, ಆದರೆ ಯಾರೋ ಪೂಜ್ಯರು ಕೂಡ ಯಾವತ್ತೂ ಕೂಡ ಯಾರಿಗೂ ದುಷ್ಟ ಚಟವನ್ನ ನಿಂತರ ಮುಕ್ತ ಮಾಡುವಂಥ ಕಾರ್ಯವನ್ನ ಯಾರೂ ಕೂಡ ಈ ನಾಡಿನಲ್ಲಿ ಮಾಡಿರಲಿಲ್ಲ. ಆ ಮಹಾಂತ ಜೋಳಿಗೆಯ ಮುಖಾಂತರನೇ ಅನೇಕ ಕುಟುಂಬಗಳು ಇವತ್ತು ದೇವರು ಅಂತನ್ನೋದಕ್ಕೆ ಇನ್ನೊಂದು ರೂಪವೇ ಅದು ಡಾಕ್ಟರ್ ಮಹಾಂತ ಶಿವಯೋಗಿಗಳು ಅನ್ನೋ ಮಾತನ್ನು ನಾವೆಲ್ಲರೂ ಒಪ್ಕೊಳ್ಳುವಂಥದ್ದು. ಆ ಮಹಾಂತ ಜೋಳಿಗೆಯ ಹರಿಕಾರದಂತ್ರ ಇವತ್ತು ಅನೇಕ ಕುಟುಂಬಗಳು ಇವತ್ತು ತಮ್ಮ ಜೀವನವನ್ನ ಸುಗಮವಾಗಿ ಚಟದಿಂತ್ರ ಮುಕ್ತರಾಗಿ ಇರುವಂಥ ಸಂದರ್ಭದಲ್ಲಿ ಪೂಜ್ಯರು ಎಲ್ಲ ಒಂದು ವಿಚಾರದಲ್ಲಿ ನಮ್ಮ ಕುಟುಂಬದ ಬಗ್ಗೆ ಗೊತ್ತಿತ್ತು. ಅವರು ನನಗೆ 2013ರಲ್ಲಿ ನಾನು ಶಾಸಕನಾಗಿ ಆಶೀರ್ವಾದವನ್ನು ಪಡೆಯಕ್ಕೆ ಹೋದಾಗ ಒಂದು ಮಾತನ್ನು ಹೇಳಿದ್ರು, ನಿಮ್ಮ ಅಪ್ಪನ ಮೀರಿಸಿದ್ ನೋಡಿ ನಿಮ್ಮ ಮಗ ಅಂತಂದ್ರು. ಯಾಕಂದ್ರೆ ಅಪ್ಪನ್ನ ಮೀರಿಸಿದಂತ ಮಗ ನೀನು, ನೀನು ಇನ್ನೂ ಅವರ ಹೆಸರನ್ನ ಉನ್ನತಕ್ಕೆ ಒಯ್ತಿ ಅನ್ನೋ ಮಾತನ್ನ ಕೂಡ ನನಗೆ ಆಶೀರ್ವಾದ ಮೂಲಕ ಆಶೀರ್ವಾದ ಮಾಡಿದಂತಹ ದಿನಗಳನ್ನ ನಾವ್ಯಾರೂ ಕೂಡ ಮರೆಯೋಕ್ಕಾಗೋದಿಲ್ಲ. ಅಂತ ಪೂಜ್ಯರನ್ನ ಪಡೆದಂತ ನಾವು ಇಳಕಲ್ ನಗರದವರು. ಯಾಕಂದ್ರೆ ನಿಜವಾಗ್ಲೂ ಪುಣ್ಯವಂತರು ನಾವು. ನಾವು ಹುಡುಗರ ಮತಕ್ಷೇತ್ರ ಇರ್ಬೋದು, ಇಳಕಲ್ ಇರ್ಬೋದು, ವಿಶ್ವದಲ್ಲೇ ಇವತ್ತು ಅತ್ಯಂತ ಮಹಾನ್ ಮಾನವತಾವಾದಿ ಮಹಾಯುಗ ಪುರುಷರು ಯುಗಕ್ಕೊಮ್ಮೆ ಬರ್ತಾರಂತ ಹಂಗ ನಮ್ಮ ಡಾಕ್ಟರ್ ಮಹಾಂತ ಶಿವಯೋಗಿಗಳು.